ಯುವ ದಾಳಿಗಾರ ಪ್ರಥಮ ದಾಳಿಯಲ್ಲಿ ಯಾವುದೇ ಅಂಕ ಇಲ್ಲದೆ ಒಂದು ಅಂತ್ಯ ರೈಡ್ನೊಂದಿಗೆ ವಾಪಸ್ಸಾಗಿದ್ದಾರೆ. ಮುಂದಿನ ಪಂದ್ಯಕ್ಕಾಗಿ ಆರೇಕಲ್ ಬೀದಿಕೊಪ್ಪ ವರ್ಸಸ್ ಮತ್ತೆ ಹುಟ್ಟಿಬ ಚನ್ನಪ್ಪ ಎಚ್ ಮಲ್ಲಿಗೆರೆ ಎರಡು ತಂಡದ ಆಟಗಾರರೇ ಆದಷ್ಟು ಬೇಗ ಸಿದ್ಧರಾಗಿ. ಈ ಪಂದ್ಯದ ತೀರ್ಪುಗಾರರಾಗಿ ಶ್ರೀ ರವಿನಂದನ್ ರವರು, ದೈಹಿಕ ಶಿಕ್ಷಣ ನಿರ್ದೇಶಕರು, ಹಾಗೆ ಶ್ರೀಯುತ ಸುಭಾಷ್ ರವರು, ಮೈಸೂರು ವಿಶ್ವವಿದ್ಯಾನಿಲಯದ ಮಾಜಿ ಕಬಡ್ಡಿ ಆಟಗಾರರು, ಪ್ರಸ್ತುತ ತೀರ್ಪುಗಾರರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಈಗಾಗಲೇ ಆರಂಭಿಸಿಕೊಂಡಿರುವಂತಹ ಕ್ರಾಂತಿವೀರ ಕೆಂಗೇರಿ ತಂಡ. ಈ ಪಂದ್ಯದ ಲೈನ್ ಪರಾಗಿ ಮನೋಜ್ ಸುಳಿ ಅವರು ಹಾಗೆ ಮದನ್ ರವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅದೇ ರೀತಿ ನಿನ್ನೆಯಿಂದಲೂ ಕೂಡ ನೋಂದಣಿ ಕಾರ್ಯದಲ್ಲಿ ನಮ್ಮ ಕಾರ್ತಿಕ್ ರವರು ಹಾಗೆ ನಮ್ಮ ಗಿರೀಶ್ ರವರು ಹಾಗೆ ಅವ್ರ ಜೊತೆಯಲ್ಲಿ ಎಲ್ಲ ಸದಸ್ಯರು ಬಹಳ ಉತ್ತಮವಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಸಹಕರಿಸ್ತಾ ಇರುವಂತಹ ಎಲ್ಲ ಎಚ್ ಮಲ್ಲಿಗೆರೆಯ ಯುವಕರಿಗೆ, ಹಿರಿಯ ಮುಖಂಡರಿಗೆ ಎಲ್ರಿಗೂ ಕೂಡ ಕೃತಜ್ಞತೆಯನ್ನು ಸಲ್ಲಿಸ್ತಾರೆ.
Third raid, do or die raid, third raid.
ಮಾಡು ಇಲ್ಲವೇ ಮಡಿ, ಒಂದು ಅಂಕವನ್ನ ಪಡಿ, ಇಲ್ಲದೆ ಹೋದರೆ ಅಂಕಣದಿಂದ ಹೊರಗೆ. ಡಿಸೈಡ್ ರೈಡ್ ನಲ್ಲಿ ಗಿರಿ. ಉತ್ತಮವಾದಂತಹ ಹಿಡಿತ ಕ್ರಾಂತಿವೀರ ಕೆಂಗೇರಿ ತಂಡದ ಆಟಗಾರರಿಂದ. ಈ ಒಂದು ಕಬಡ್ಡಿ ಪಂದ್ಯಾವಳಿಯ ಪ್ರಥಮ ಬಹುಮಾನದ ನಗದು ಪ್ರಾಯೋಜಕರಾಗಿರ್ತಾರೆ ಶ್ರೀಯುತ ಸಿ ಮಾದಪ್ಪರವರು, ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರು. ದ್ವಿತೀಯ ನಗದು ಬಹುಮಾನದ ಪ್ರಾಯೋಜಕರಾಗಿರ್ತಾರೆ ಶ್ರೀಯುತ ಎಂ ರಮೇಶ್ ರವರು, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಎಚ್ ಮಲ್ಲಿಗೆರೆ ಮತ್ತು ಶ್ರೀಯುತ ಕೇಬಲ್ ಮಹೇಶ್ ಅವರು ದ್ವಿತೀಯ ಬಹುಮಾನದ ನಗದು ಪ್ರಾಯೋಜಕರಾಗಿರ್ತಾರೆ. ಹಾಗೆ ತೃತೀಯ ನಗದು ಬಹುಮಾನದ ಪ್ರಾಯೋಜಕರಾಗಿರ್ತಾರೆ ಶ್ರೀಯುತ ಮಾದೇಗೌಡರು, ಎಸ್ ಎಂ ಕೆ ಎಂಟರ್ಪ್ರೈಸಸ್ ನ ಮಾಲೀಕರು. ಚತುರ್ಥ ಬಹುಮಾನದ ನಗದು ಪ್ರಾಯೋಜಕರಾಗಿರ್ತಾರೆ ಶ್ರೀ ವಿನಾಯಕ ಸ್ವಸಹಾಯ ಸಂಘ ಎಚ್ ಮಲ್ಲಿಗೆರೆ.
ಅದೇ ರೀತಿಯಲ್ಲಿ ಅತ್ಯಂತ ಆಕರ್ಷಕ ನಾಲ್ಕು ಟ್ರೋಫಿಯ ಪ್ರಾಯೋಜಕರಾಗಿರ್ತಾರೆ ಶ್ರೀಯುತ ಧನುಷ್ ರವರು, ಮಾರುತಿ ಮೆಡಿಕಲ್ಸ್ ಮಾಲೀಕರು, ಹಾಗೆ ಶ್ರೀಯುತ ದೀಕ್ಷಿತ್ ರವರು, ರೋಲೆಕ್ಸ್ ಮೆನ್ಸ್ ವೇರ್ ಮಾಲೀಕರು. ಅವರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ. ಸೀನಿಯರ್ ಕಪ್ ದಿವಂಗತ ಎಂ ಜೆ ಮಧುಸೂದನ್ ರವರ ಸವಿನೆನಪಿಗಾಗಿ ಸೀನಿಯರ್ ಕಪ್ ಅನ್ನು ಕೂಡ ಆಯೋಜಿಸಲಾಗಿದೆ. ಇದರ ಕೊಡುಗೆಯನ್ನ ಶ್ರೀಯುತ ವೈ ಎಂ ಲಿಂಗೇಗೌಡರವರು ಟ್ರೋಫಿಯನ್ನ ನೀಡಿರ್ತಾರೆ. ಅವರಿಗೂ ಕೂಡ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೇವೆ.
ಮೂರು ಒಂದು ಕ್ರಾಂತಿವೀರ ಕೆಂಗೇರಿ ತಂಡದ ಪರವಾಗಿ.
ಚೆನ್ನಪ್ಪ ಎಚ್ ಮಲ್ಲಿಗೆರೆ ಆದಷ್ಟು ಬೇಗ ಅಂಕಣಕ್ಕೆ ಬರಬೇಕು.
ರೈಟ್.
ಈ ಪಂದ್ಯ ಮುಗಿದ ನಂತರ ಅರೆಕಲ್ ಬೀದಿ ಕೊಪ್ಪ ವರ್ಸಸ್ ಮತ್ತೆ ಚೆನ್ನಪ್ಪ ಎಚ್ ಮಲ್ಲಿಗೆರೆ. ಅರೆಕಲ್ ಬೀದಿ ಕೊಪ್ಪ ಮತ್ತೆ ಚೆನ್ನಪ್ಪ ವರ್ಸಸ್ ಮುಗಿದ ನಂತರ M P C S H Malligere versus Gowdagere. M P C S H Malligere versus.
ನಾಲ್ಕು ಒಂದು ಕ್ರಾಂತಿವೀರ ಕೆಂಗೇರಿ ತಂಡದ ಪರವಾಗಿ.
Four three in favour of Krantiveera Kengeri.
Four three in favour of Krantiveera Kengeri.
ಮುಂದಿನ ಪಂದ್ಯಕ್ಕಾಗಿ ಆರೇಕಲ್ ಬೀದಿ ಕೊಪ್ಪ ವರ್ಸಸ್ ಮತ್ತೆ ಹುಟ್ಟಿಬ ಚೆನ್ನಪ್ಪ ಎಚ್ ಮಲ್ಲಿಗೆರೆ. ಎರಡು ತಂಡದ ನಾಯಕರೇ, ಕೊನೆಯ ಮೂರು ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಮೂರು ಅಂಕದ ಮುನ್ನಡೆಯಲ್ಲಿ ಕ್ರಾಂತಿವೀರ ಕೆಂಗೇರಿ ತಂಡ. ಸೌಂಡ್ ಸಿಸ್ಟಮ್ ಆಪರೇಟರ್ ಶೇಖರ್ ಅವರು ಎಲ್ಲಿದ್ರು ಒಮ್ಮೆ ಆಗಮಿಸಬೇಕಂತ ಕೇಳ್ಕೊಳ್ತಾ ಇದ್ದಾರೆ. ಉತ್ತಮವಾದಂತಹ ಹಿಡಿತ ಕೆಂಗೇರಿ ತಂಡದ ಆಟಗಾರರಿಂದ. ದಾಳಿಗಾರ ಇಲ್ಲಿ ಬೋನಸ್ ಅಂಕವನ್ನು ಪಡೆಯುವಲ್ಲಿ ಮಾತ್ರ ಯಶಸ್ವಿಯಾಗಿದ್ದಾರೆ. Seven four in favour of Kengeri. ಏಳು ನಾಲ್ಕರೊಂದಿಗೆ ಪಂದ್ಯ, ಮೂರು ಅಂಕದ ಮುನ್ನಡೆಯಲ್ಲಿ ಕೆಂಗೇರಿ ತಂಡ. ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಬೇಡವಾದಂತ ಹಿಡಿತ, ಒತ್ತಡಕ್ಕೆ ಮಣಿತಾ ಇದ್ದಾರೆ ಇಲ್ಲಿ. ಜೆಎಚ್ಎಸ್ಸಿ ಸೊಂಡೆಕೊಪ್ಪ ತಂಡದ ಡಿಫೆನ್ಸ್ ಭಾಗದಲ್ಲಿ ಒಂದು ಮಿಸ್ಟೇಕ್. ಕೊನೆಯ ಎರಡು ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಏಳು ನಾಲ್ಕರೊಂದಿಗೆ ಕೆಂಗೇರಿ ತಂಡ ಮುನ್ನಡೆಯಲ್ಲಿ. ದಾಳಿಯಲ್ಲಿ ಸೊಂಡೆಕೊಪ್ಪ ತಂಡದ ಯುವ ದಾಳಿಗಾರ.
ಈ ಎರಡು ತಂಡ ಮುಗಿದ ನಂತರ ಕೊಪ್ಪ ಅರಕಲ್ ಬೀದಿ ವರ್ಸಸ್ ಮತ್ತೆ ಹುಟ್ಟಿಬಾ ಚೆನ್ನಪ್ಪ, ಮತ್ತೆ ಹುಟ್ಟಿಬಾ ಚೆನ್ನಪ್ಪ ಎಚ್ ಮಲ್ಲಿಗೆರೆ. ಈ ಪಂದ್ಯ ಮುಗಿದ ನಂತರ ಆದಷ್ಟು ಬೇಗ ಅರಕಲ್ ಬೀದಿ ಕೊಪ್ಪ ವರ್ಸಸ್ ಮತ್ತೆ ಹುಟ್ಟಿಬಾ ಚೆನ್ನಪ್ಪ ತಂಡದ ಆಟಗಾರರು ಅಂಕಣವನ್ನು ಪ್ರವೇಶ ಮಾಡಬೇಕು. ಅದಾದ ನಂತರ ಎಂಪಿಸಿಎಸ್ ಎಚ್ ಮಲ್ಲಿಗೆರೆ ವರ್ಸಸ್ ಗೌಡಗೆರೆ. ಮತ್ತೆ ಹುಟ್ಟಿಬಾ ಚೆನ್ನಪ್ಪ ಅರಕಲ್ ಬೀದಿ ಕೊಪ್ಪ ಮುಗಿದ ನಂತರ ಎಂಪಿಸಿಎಸ್ ಎಚ್ ಮಲ್ಲಿಗೆರೆ ವರ್ಸಸ್ ಗೌಡಗೆರೆ. ಅದಾದ ನಂತರ ಸರ್ರಮಿ ಎಚ್ ಮಲ್ಲಿಗೆರೆ ವರ್ಸಸ್ ಆದಿ ಚುಂಚನಗಿರಿ. ಅದಾದ ನಂತರ Bajrangi boys H Malligere versus danger boys H Malligere. ದ್ವಿತೀಯ ಸುತ್ತಿನ ಪಂದ್ಯ, ಕೊನೆಯ ಪಂದ್ಯ Bajrangi boys H Malligere versus danger boys H Malligere.
Twelve five in favour of Krantiveera Kengeri. ಹನ್ನೆರಡು ಐದು ಕ್ರಾಂತಿವೀರ ಕೆಂಗೇರಿ ತಂಡದ ಪರವಾಗಿ.
ಉತ್ತಮವಾದಂತಹ ಹಿಡಿತ ಕೆಂಗೇರಿ ತಂಡದ ಆಟಗಾರರಿಂದ. ಇದರೊಂದಿಗೆ ಪಂದ್ಯ ಮುಕ್ತಾಯ. ಈ ಪಂದ್ಯದಲ್ಲಿ ಕೆಂಗೇರಿ ತಂಡ.